ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರ ಗುಲಾಮರಂತಿದ್ದ ನಮಗೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟ ಸ್ವಾತಂತ್ರ್ಯ ಹೋರಾಟಗಾರರನ್ನ ನಾವು ಎಂದಿಗೂ ಮರೆಯಬಾರದೆಂದು ನವಭಾರತ ಕಾನ್ವೆಂಟ್ ಸ್ಕೂಲ್ ಮುಗದ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದ ಬಿಬಿ ಕಲಿಕೇರಿ ಹೇಳಿದರು. ಅವರು 79ನೇ ಸ್ವಾತಂತ್ರ್ಯೋತ್ಸವದ ಸಂಭ್ರಮದ ನಿಮಿತ್ತವಾಗಿ ನವಭಾರತ ಕಾನ್ವೆಂಟ್ ಸ್ಕೂಲ್ ಮುಗದ ಶಾಲೆಯಲ್ಲಿ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ದುಡಿದ ಮಹನೀಯರನ್ನ ನಾವು ಸ್ಮರಿಸಿಕೊಳ್ಳಬೇಕಾಗಿದೆ. ನಮಗೆ ಸ್ವಾತಂತ್ರ್ಯದ ಕಲ್ಪನೆಯನ್ನ ನೀಡಿದ ಮಹನೀಯರಿಗೆ ಗೌರವ ಸಲ್ಲಿಸುವ ಸುದಿನ ಎಂದವರು, ತಮ್ಮ ಶಾಲೆ ಪ್ರಾರಂಭವಾದಾಗಿನಿಂದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣವನ್ನ ನೀಡುತ್ತಾ ಬಂದಿದ್ದೇವೆ. ನಮ್ಮಲ್ಲಿ ಅನುಭವಿ ಶಿಕ್ಷಕಿಯರಿದ್ದಾರೆ. ಅದರ ಸದುಪಯೋಗವನ್ನ ವಿದ್ಯಾರ್ಥಿಗಳು ಪಡೆದುಕೊಂಡು ಮುಂದೆ ಬರಬೇಕೆಂದು ಕರೆ ನೀಡಿದರು.
ಸಿಕ್ಕು 79 ವರ್ಷ ಆದ್ರೆ ಸುಮ್ಮನೆ ಸಿಗ್ಲಿಲ್ಲ. ಸ್ವತಂತ್ರ ಸಿಗಬೇಕಾದ್ರೆ ಹಿಂದಿನ ಮಹಾನ್ ಪುರುಷರು ಸಾಕಷ್ಟು ಹೋರಾಡಿ, ತಮ್ಮ ರಕ್ತವನ್ನು ಸುರಿಸಿ, ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿ ಈ ಒಂದು ಸ್ವತಂತ್ರ ಸಿಕ್ಕಾಗ ಸ್ವತಂತ್ರ ಉಳಿಸಿಕೊಂಡು ಹೋಗುವುದು ನಮ್ಮೆಲ್ಲರ ಬಹಳ ಕರ್ತವ್ಯ, ಮುಖ್ಯವಾದ ಕರ್ತವ್ಯ ಇರುತ್ತದೆ. ಯಾಕೆಂದ್ರೆ ಸ್ವತಂತ್ರ ಸಿಗಲಿಕ್ಕೆ ಮಹಾತ್ಮ ಗಾಂಧೀಜಿಯವರು ಶಾಂತಿ ಮಂತ್ರವನ್ನು ಹಿಡಿದು ಹೋದ್ರೆ, ಸುಭಾಷ್ ಚಂದ್ರ ಬೋಸ್ ಅವರು ಉಗ್ರವಾಗಿ ಹೋರಾಡಿದರು. ಎಲ್ಲರೂ ಒಂದೊಂಥರ ಹೋರಾಡಿದಾಗ ಸ್ವತಂತ್ರ ನಮಗೆ ಸಿಗ್ಬೇಕಾದ್ರ ಭಗತ್ ಸಿಂಗ, ರಾಣಾ ಪ್ರತಾಪ್ ಸಿಂಹ, ವಲ್ಲಭಾಯಿ ಪಟೇಲ, ಆನಂತರ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಸಿಂಧೂರ್ ಲಕ್ಷ್ಮಣ, ಝಾನ್ಸಿ ಲಕ್ಷ್ಮೀಬಾಯಿ, ಒಣಕಿ ಓಬವ್ವ, ಹಲವಾರು ಜನರು ಇವರು ನಮಗೆ ಸ್ವತಂತ್ರ ತಂದು ಕೊಡಬೇಕಾದ್ರೆ ಬಹಳಷ್ಟು ಶ್ರಮ ವಹಿಸೋದ್ರ ಜೊತೆಗೆ ಪ್ರಾಣವನ್ನು ಕೊಟ್ಟು ಇವತ್ತು ನಮಗ ಸ್ವತಂತ್ರವಾಗಿರ್ಲಿಕ್ಕೆ ಕೊಟ್ಟಂತದ. ಯಾಕಂದ್ರ ಕೆಂಪ ಮೋತಿಯ ಬ್ರಿಟಿಷರು ನಮ್ಮನ್ನ ಜೀತದ ಆಳದಂಗ ಅವಾಗ ದುಡಿಸ್ತಾ ಇದ್ರು. ಅದನ್ನ ಕಂಡು ಅವರು ಹೊಟ್ಟಿಗೆ ಊಟ ಇಲ್ಲದೆ ಸಾಕಷ್ಟು ಶ್ರಮ ವಹಿಸಿ ನಮಗೆ ಸ್ವತಂತ್ರ ಕೊಟ್ಟಿದ್ದಾರೆ. ಈಗ ನಾವು ಯಾರು ಹೇಳ್ತಾರಲ್ಲ, ಈಗ ನಾವು ನೋಡಕತ್ತೀವಿ ನಮ್ಮ ದೇಶದ ಪರಿಸ್ಥಿತಿ ಏನು, ಜಗತ್ತಿನೊಳಗ ವಿಜ್ಞಾನದೊಳಗ, ಜ್ಞಾನ ವಿಜ್ಞಾನದೊಳಗ ಮುಂದೈತಿ, ಕೃಷಿ ಒಳಗ ಮುಂದೈತಿ, ಆನಂತರ ಶಿಕ್ಷಣದೊಳಗ ಮುಂದೈತಿ, ಎಲ್ಲವೂ ಮುಂದೈತಿ. ಆದ್ರೆ ಒಂದ್ ಏನಂದ್ರ ಕಚ್ಚಾಟ ನಡೆದೈತಿ. ಆ ಕಚ್ಚಾಟ ತಪ್ಪಬೇಕು. ಯಾವ ರಾಜಕೀಯ ಒಳಗ ನೋಡ್ರಿ, ಸಣ್ಣ ಪುಟ್ಟ ಕಚ್ಚಾಟ. ನಮ್ಮ ಕಚ್ಚಾಟದೊಳಗ ಬೇರೆದವ್ರು ಬಂದು ಹೊಕ್ಕೊಂಡು ಮತ್ತೆ
ನೃತ್ಯ ರೂಪಕಗಳನ್ನ ಮಾಡುವುದರೊಂದಿಗೆ ಸ್ವಾತಂತ್ರ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ದೇಶಭಕ್ತಿ ಗೀತೆಗಳಿಗೆ ನೃತ್ಯ ಮಾಡುವ ಮೂಲಕ ದೇಶಭಕ್ತಿ ಮೆರೆದರು. ಇನ್ನು ದಲಿತ ಸೇನಾ ಸಮಿತಿಯ ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಯಿತು.
ಇನ್ನು ಈ ಕಾರ್ಯಕ್ರಮದಲ್ಲಿ ಶಾಲೆಯ ಅಧ್ಯಕ್ಷರಾದ ಐಎಂ ಪೀರ್ಜಾದೆ, ಮುಖ್ಯ ಶಿಕ್ಷಕಿಯಾದ ಎಜಿ ಮುಗಣ್ಣನವರ್, ಶಿಕ್ಷಕಿಯಾದ NM Vaddigeri, SR Talawar, SK Suppannanavar, SM Eregamlimath, Kumari PC Kalyanamath, Dalit Sena ಸಮಿತಿಯ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಅವರೊಳ್ಳಿ, ಉಪಾಧ್ಯಕ್ಷ ಮಂಜುನಾಥ್ ವರೂರ್, ಸಂಜು ಮೊರಬ್, ಪುಂಡಲೀಕ್ ತಿರ್ಲಾಪುರ್ ಮೊದಲಾದವರು ಉಪಸ್ಥಿತರಿದ್ದರು.
ಅಲ್ಲ, ನಿಮ್ಮ ಎಡಗಡೆ ಐತಲ್ಲ ಅದು. ಗೊತ್ತಿಲ್ಲ.
ಸಾಕು ಟೀಚರ, ಸಾಕು ಟೀಚರ. ಸಾಕು ಟೀಚರ. ಅವ ಗಗನ್ ಮಾಡತ್ತಲ್ಲ, ವಿಡಿಯೋನ ಆನ್ ಮಾಡಿಲ್ಲ. ಬೇಡ ಬಾ. ಮಾಡ್ರಿ.